ನೋಡಿ, ನಾನು ಮೈಕಲ್ಲಿ ಮಾತಾಡಿದ್ರು ನಿಮ್ಮ ಶಬ್ದ ನಿಮ್ಮ ಗಲಾಟೆನೇ ಜೋರಿದೆ ಅಲ್ಲ? ಹಾ, ಒಂದು ಹತ್ತು ನಿಮಿಷ, ಹತ್ತು ನಿಮಿಷ ಬೇಡ, ಐದು ನಿಮಿಷ ಮಾತಾಡೋಣ ಅಲ್ವಾ? ಹತ್ತು ನಿಮಿಷ ಎಷ್ಟೊತ್ತು ಮಾತಾಡ್ಬೋದು? ಕ್ಲಾಸ್ನಲ್ಲಿ ಪಾಠ ಕರೆಕ್ಟಾಗಿ ಕೇಳಿಸ್ಕೊಳ್ತೀರಾ? ನಿಮ್ಮ ಟೀಚರ್ ಅರ್ಧ ಗಂಟೆ ಮಾತಾಡಿದ್ರೆ ಕೇಳಿಸ್ಕೊಳ್ತೀರಾ ಟೀಚರು? ಇವತ್ತಿನ ದಿನ ಶಾಮನೂರು ನೂತನ ಉಪ ಅಂಚೆ ಕಚೇರಿ ಉದ್ಘಾಟನಾ ಸಮಾರಂಭ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀಮತಿ ರೇಖಾ ಕೆ ಅವರೇ, ಶ್ರೀ ನರೇಂದ್ರ ನಾಯಕ್ ಕೆ ಎಂ ಅವರೇ, ಚಂದ್ರಣ್ಣನವರೇ, ರುದ್ರೇಶ್ ಅವರೇ, ಕಲ್ಲೇಶಣ್ಣನವರೇ ಹಾಗೂ ಶಾಮನೂರಿನ ನಲವತ್ತ್ಮೂರನೇ ವಾರ್ಡ್ನ ಎಲ್ಲ ಮುಖಂಡರು ಮತ್ತು ಸಾರ್ವಜನಿಕರೇ ಹಾಗೂ ಪುಟಾಣಿ ಮಕ್ಕಳೇ, ಇವತ್ತಿನ ದಿನ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶಾಮನೂರಿನ ಗ್ರಾಮಸ್ಥರು ಅಂಚೆ ಅಧೀಕ್ಷಕರು ಅಂದರೆ ಚಂದ್ರಶೇಖರ್ ಅವರಿಗೆ ಒಂದು ಮನವಿ ಕೊಡ್ತಾರೆ. ಇದು ನೀವೆಲ್ಲ ಮಕ್ಕಳು ಅರ್ಥ ಮಾಡ್ಕೋಬೇಕು. ಯಾವ ರೀತಿ ಒಂದು ಉಪ ಅಂಚೆ ಕಚೇರಿ ವಿಭಾಗ ಓಪನ್ ಆಗಬೇಕು ಅಂದರೆ ನೀವು ನಿಮ್ಮೂರಲ್ಲಿ ಏನು ಬೇಕಾಗಿದೆ, ನಮ್ಮ ಸಿಟಿನಲ್ಲಿ ಏನು ವ್ಯವಸ್ಥೆ ಬೇಕಾಗಿದೆ, ಸರ್ಕಾರ ನಮಗೆ ಏನು ಕೊಡುತ್ತೆ ಅಂತ ತಿಳ್ಕೊಂಡು ಈ ರೀತಿ ಒಂದು ಲೆಟರು ಶಾಮನೂರಲ್ಲಿರೋ ನಿಮ್ಮ ಅಪ್ಪಾಜಿ ಅಮ್ಮ ಆಮೇಲೆ ಹಿರಿಯರೆಲ್ಲ ಒಂದು ಲೆಟರ್ ಕೊಡ್ತಾರೆ. ಯಾರಿಗೆ? ಯಾರಿಗೆ? ನಿಮಗಲ್ಲ, ಇಲ್ಲಿದಾರಲ್ಲ ಚಂದ್ರಶೇಖರ್, ಅವ್ರಿಗೊಂದು ಲೆಟರ್ ಕೊಡ್ತಾರೆ. ಅವ್ರಿಗೆ ಒಂದು ಲೆಟರ್ ಕೊಟ್ಟು ನಮ್ಮ ಶಾಮನೂರಲ್ಲಿರೋ ಅಂಚೆ ಕಚೇರಿನ ಮೇಲ್ದರ್ಜೆಗೆ ಪ್ರಮೋಟ್ ಮಾಡಬೇಕು, ಹೆಚ್ಚಿನ ಒಂದು ಸರ್ವಿಸಸ್ ಕೊಡಬೇಕು ಅಂತ ಅವರೊಂದು ಮನವಿ ಕೊಟ್ಟಾಗ ಆ ಮನವಿ ಏನಾಗುತ್ತೆ, ಸರ್ಕಾರಕ್ಕೆ ಹೋಗುತ್ತೆ, ಮಿನಿಸ್ಟ್ರಿ ಆಫ್ ಕಮ್ಯುನಿಕೇಷನ್ಸಿಗೆ ಹೋಗುತ್ತೆ. ಅಲ್ಲಿ ಸರ್ಕಾರಕ್ಕೆ ಕಮ್ಯುನಿಕೇಷನ್ ಆದಮೇಲೆ ಅವ್ರು ಮತ್ತೆ ಇಲ್ಲಿರುವಂತಹ ಅಧಿಕಾರಿಗಳಿಗೆ ಸ್ಟೇಟ್ ಲೆವೆಲ್ನಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಅವರಿಗೆ ಸರ್ವೆ ಮಾಡಿಬಿಟ್ಟು ಇದರ ಅವಶ್ಯಕತೆ ಇದೆನಾ, ಸರಿಯಾಗಿ ಜನ ಇಲ್ಲಿ ಸೇವಿಂಗ್ಸ್ ಮಾಡ್ತಾ ಇದ್ದಾರಾ, ಸೌಲಭ್ಯಗಳನ್ನು ಬಳಸ್ಕೊತಾ ಇದ್ದಾರಾ ಇಲ್ಲ, ಆ್ಯಕ್ಟಿವ್ ಆಗಿದ್ದೀರಾ ಇಲ್ಲ ನೀವು ಅಂತ ಎಲ್ಲ ಒಂದು ಎಕ್ಸಾಮಿನೇಷನ್ ಮಾಡಿಬಿಟ್ಟು ಗ್ರ್ಯಾಂಟ್ ಮಾಡ್ತಾರೆ. ಸೊ ಇವತ್ತಿನ ದಿನ ಎರಡು ಸಾವಿರದ ಇಪ್ಪತ್ತ್ಮೂರು, ಇವಾಗ ನಾವು ಯಾವ ಇಸ್ವಿನಲ್ಲಿದ್ದೀವಿ? ಯಾವುದು? ಓಕೆ, ಎಷ್ಟು ವರ್ಷ ಆಯಿತು? ಮೂರು ವರ್ಷ ಬೇಕಾಯಿತು ಮೇಲ್ದರ್ಜೆಗೆ ಆಗಬೇಕು ಅಂತ, ಹೌದಾ? ಸೊ ಆ ಒಂದು ಪ್ರಯತ್ನದ ಫಲವಾಗಿ ಇವತ್ತು ಉಪ ಅಂಚೆ ಕಚೇರಿ ವಿಭಾಗವನ್ನು ಈ ತಾನೇ ಉದ್ಘಾಟನೆ ಮಾಡಿದ್ದೀವಿ. ಈಗ ಈ ಒಂದು ಅಂಚೆ ಕಚೇರಿ ನಡಿಬೇಕು, ಹೌದಾ? ಮೂರು ವರ್ಷ ಪ್ರಯತ್ನ ಪಟ್ಟು ಒಂದು ಅಂಚೆ ಕಚೇರಿ ತಗೊಂಡು ಬಂದಿದ್ದೀವಿ. ಈಗ ನೆಕ್ಸ್ಟ್ ಅದು ನಡಿಬೇಕು ಅಂದ್ರೆ ಏನು ಮಾಡಬೇಕು?
ನಾವೆಲ್ಲ ಪಬ್ಲಿಕ್, ಹೌದಾ? ಗ್ರಾಹಕರು, ಗ್ರಾಮಸ್ಥರು, ನಾವೆಲ್ಲರೂ ಹೋಗಿ ಅಂಚೆ ಕಚೇರಿಯ ಏನೇನು ಸರ್ವಿಸಸ್ ಇದೆ ಅಂದರೆ, ಈಗ ತಾನೇ ಮೇಡಮ್ ಹೇಳಿದ್ರಲ್ಲ ನಿಮಗೆ ಏನೇನು ಸರ್ವಿಸಸ್ ಕೊಡ್ತೀವಿ ಅಂತ. ಸಣ್ಣ ಪುಟಾಣಿ ಮಕ್ಕಳಿಗೆ ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡ್ಬೋದು. ಆಮೇಲೆ ಲೈಫ್ ಇನ್ಶೂರೆನ್ಸ್ನ ನಾವು ಒಂದು ಪಾಲಿಸಿ ತಗೊಂಡು ಇಲ್ಲಿ ರೆಗ್ಯುಲರ್ ಆಗಿ ಅಕೌಂಟ್ ಓಪನ್ ಮಾಡಿ ಪ್ರೀಮಿಯಂ ಕಟ್ಕೊತ ಹೋಗಬೇಕು. ಜೊತೆಗೆ ನಮ್ಮ ಸರ್ಕಾರದ ಏನೇನು ಗ್ಯಾರಂಟಿ ಯೋಜನೆಗಳು, ಸ್ಪೆಷಲಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನು ಎರಡು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ, ಅದು ಕೂಡ ಇಲ್ಲಿರುವಂತಹ ಪೋಸ್ಟ್ ಆಫೀಸ್ನಲ್ಲಿ ಯಾರ್ಯಾರ ಅಕೌಂಟ್ನಲ್ಲಿರುತ್ತೆ ಅವ್ರ ಅಕೌಂಟಿಗೂ ಡೆಬಿಟ್ ಆಗುತ್ತೆ. ಮತ್ತು ನಾನು ರೈತರಿಗೂ ಕೂಡ ಅನೇಕ ಯೋಜನೆಗಳನ್ನು ಅವರು ಕೂಡ, ಆಮೇಲೆ ನಮ್ಮ ವೃದ್ಧಾಪ್ಯ ವೇತನ ಬರುತ್ತೆ, ವಿಧವಾ ವೇತನ ಅವ್ರ ಅಕೌಂಟಿಗೆ ಇಲ್ಲೇ ಟ್ರಾನ್ಸ್ಫರ್ ಆಗುತ್ತೆ. ಜೊತೆಗೆ ಎಲ್ಲ ಮಾತಾಡಬೇಡ್ದಿಲ್ಲಿ, ನಾವು ಏನು ಹೇಳ್ತೀನಲ್ಲ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡಿ ನೀನು, ಯಾಕಂದರೆ ನೆಕ್ಸ್ಟ್ ನೀವೇ ಮುಂದೆ ನಡೆಸ್ಕೊಂಡು ಹೋಗೋರು ನೀವೇ. ನಾವೆಲ್ಲರೂ ಈಗ ಸೀನಿಯರ್ ಸಿಟಿಸನ್ಸ್ ಆಗ್ತಾ ಇದ್ದೀವಿ, ನೆಕ್ಸ್ಟ್ ನಡೆಸ್ಕೊಂಡು ಹೋಗೋರೆ ನೀವು ಪುಟಾಣಿ ಮಕ್ಕಳು. ಸೊ ಈ ಮಕ್ಕಳು ನೀವು ತಿಳ್ಕೊಳ್ರಿ, ಯಾಕಂದ್ರೆ ನಿಮ್ಮ ಪಾಠದಲ್ಲೂ ಇದೆನಾ, ಅಂಚೆ ವಿಭಾಗದ ಒಂದು ಲೆಸನು ಇದೆನಾ? ಒಬ್ರು ಬರ್ರಿ, ಯಾರಾದರೂ ಆ ಪಾಠದ ಬಗ್ಗೆ ಒಂದು ನಿಮಿಷ ಹೇಳ್ತೀರಾ ಅಂದರೆ. ಪಾಠ ಆಗಲೇ ಮಾಡಿದಾರ ಟೀಚರ್ಸು? ಎಸ್ ಮಿಸ್, ಯಾರದು ಹೇಳಿದ್ದು ಎಸ್ ಮಿಸ್? ಒಬ್ರು ಯಾರಾದರೂ ನಿಮ್ಮ ಟೀಚರ್ಸ್ ಇದ್ದೀರಲ್ಲ, ನೀವೇ ಕಳಿಸ್ರಿ. ಅಂಚೆ ವಿಭಾಗದಲ್ಲಿ ಏನಂತ ಕಲ್ತಿದ್ದಾರೆ ನಮ್ಮ ಮಕ್ಕಳು, ಏನು ಪಾಠ ಮಾಡಿದ್ದಾರೆ ಅಂತ ಒಂದು ನಿಮಿಷ ಬಂದು ರೆಡಿ ಆಗಿ ನೀವು, ಅಷ್ಟೋ ತನಕ ನಾನು ಮಾತಾಡ್ತಾ ಇರ್ತೀನಿ. ಸೊ ಈ ಪಾಠದ ಬಗ್ಗೆ ಒಬ್ರು ಯಾರಾದರೂ ಸ್ಟೂಡೆಂಟ್ ಬಂದು ಒಂದು ನಿಮಿಷ ಹೇಳ್ಕೊಡ್ರಿ, ಈ ಪಾಠದಲ್ಲಿ ಏನೇನು ಕಲ್ತಿದ್ದೀವಿ ನಾವು ಅಂತ. ಸೊ ಇವತ್ತಿನ ದಿನ ನಾನು ಯಾಕೆ ಅಷ್ಟು ಆಸಕ್ತಿಯಿಂದ ಅಂಚೆ ವಿಭಾಗದ ಬಗ್ಗೆ ಹೇಳ್ತೀನಿ ಅಂದರೆ, ನಾನು ಚಿಕ್ಕವಳಿದ್ದಾಗ ನಮ್ಮ ಶಾಲೆಯಲ್ಲಿ ಎಲ್ಲರೂ ಕೇಳ್ಕೊಳ್ಳಿ ಇಲ್ಲಿ ಮಕ್ಕಳು, ನಾನು ಚಿಕ್ಕವಳಿದ್ದಾಗ ನಮ್ಮ ಶಾಲೆನಲ್ಲೇ ಒಂದು ಅಕೌಂಟ್ ಓಪನ್ ಮಾಡಿದ್ವಿ. ಪ್ರತಿಯೊಬ್ಬರು ನಿಮ್ಮ ಹತ್ರ ಕಾಯಿನ್ಸ್ ಇದೆ ಅಲ್ವಾ, ಪಿಗ್ಗಿ ಬ್ಯಾಂಕ್ ಇದೆನಾ, ಒಂದು ಬಾಕ್ಸ್ನಲ್ಲಿ ದುಡ್ಡು ಇಟ್ಕೊಂತೀರ ತಾನೇ, ಅಜ್ಜ ಅಜ್ಜಿ ಬಂದಾಗ ದುಡ್ಡು ಕೊಡ್ತಾರಲ್ಲ ನಿಮಗೆ. ಸೊ ಆ ದುಡ್ಡನ್ನೆಲ್ಲ ನೀವು ಇಟ್ಕೊಂಡಾಗ ಅದನ್ನ ಏನು ಮಾಡ್ತೀರಾ? ಆಮೇಲೆ ಚಾಕ್ಲೇಟಿಗೆ ಎದಕ್ಕಾರ ಖರ್ಚು ಮಾಡ್ತೀರಾ, ಯಾವ್ದಾರ ಆಟ ಸಾಮಾನಿಗೆ ಖರ್ಚು ಮಾಡ್ತೀರಾ? ಮಾಡ್ಬೋದು, ಇಲ್ಲ ಅಂತ ತಪ್ಪೇನಿಲ್ಲ ಅದರಲ್ಲಿ, ಹೌದಾ? ಸೊ ಅದನ್ನು ನೀವು ಉಳಿಸ್ಕೊಂಡು ಈ ರೀತಿ ಒಂದು ಸೇವಿಂಗ್ಸ್ ಅಕೌಂಟ್ ಡ್ಯಾಡಿ ಜೊತೆ ನಾಳೆ ಹೋಗಿ ಅಪ್ಪಾಜಿ ಅಮ್ಮನ ಕರ್ಕೊಂಡು ಇಲ್ಲಿ ಶಾಬ್ನೂರಲ್ಲಿ ಇವತ್ತಿನ ದಿನ ಒಂದು ಫಂಕ್ಷನ್ ಮಾಡಿದ್ವಿ, ನನ್ನ ಹೆಸರಿಗೆ ಒಂದು ಅಕೌಂಟ್ ಓಪನ್ ಮಾಡಿರಿ, ನನ್ನ ಅಕೌಂಟ್ನಲ್ಲಿ ನಾನು ತಿಂಗಳ ಅಜ್ಜ ಅಜ್ಜಿ ಅಥವಾ ನಿಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಯಾರ್ಯಾರು ದುಡ್ಡು ಕೊಟ್ಟಿರ್ತಾರಲ್ಲ ಅದನ್ನು ಹೋಗೋಗಿ ನಿಮ್ಮ ಅಕೌಂಟಿಗೆ ಹಾಕಬೇಕು. ಯುಗಾದಿ ಹಬ್ಬದ ದಿನ ಮತ್ತೆ ಯಾವಾಗಾದರೂ ದುಡ್ಡು ಕೊಟ್ಟೇ ಕೊಡ್ತಾರೆ ಹಿರಿಯರು, ಅದನ್ನು ಅಥವಾ ನಿಮ್ಮ ಡ್ಯಾಡಿ ಹತ್ರ ಹೋಗಿ ಕೇಳು, ಎಲ್ಲ ಡ್ಯಾಡಿ ಹತ್ರ ಚೇಂಜ್ ಇರುತ್ತಲ್ಲ. ನಾನು ಚಿಕ್ಕವಳಿದ್ದಾಗ ಅದೇ ಮಾಡ್ತಾಯಿದ್ದೆ, ನಮ್ಮ ತಂದೆನ ಹೋಗಿ ಅವ್ರ ಹತ್ರ ಇರೋ ಚೇಂಜ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ನಮ್ಮ ಅಕೌಂಟ್ನಲ್ಲಿ ಹೋಗಿ ಹಾಕ್ತಿದ್ವಿ, ಸೇವಿಂಗ್ಸ್ ಅಕೌಂಟ್ನಲ್ಲಿ. ಆಮೇಲೆ ಅದನ್ನು ಒಂದೇ ಒಂದು ವರ್ಷ ಐದು ವರ್ಷ ಆದಮೇಲೆ ತೆಗೆಯೋದು. ಯಾಕಂದರೆ ನೀನು ಒಂದು ರೂಪಾಯಿ ಹಾಕಿದರೆ ಅದಕ್ಕೆ ಇಂಟ್ರೆಸ್ಟ್ ಅಮೌಂಟ್ ಅಂತ ಇರುತ್ತೆ. ಅದು ನಿನ್ನ ಜೇಬ್ನಲ್ಲಿದ್ದರೆ ಅದು ಹಾಗೆ ಉಳಿಯುತ್ತೆ ಪಿಗ್ಗಿ ಬ್ಯಾಂಕ್ನಲ್ಲಿ. ಅದು ಬ್ಯಾಂಕ್ನಲ್ಲಿ ಹಾಕಿದರೆ ಅದಕ್ಕೊಂದು ಇಂಟ್ರೆಸ್ಟ್ ಅಮೌಂಟ್ ಅಂತ ಕೊಡ್ತಾರೆ. ಅವಾಗ ನೀನು ಹಾಕಿರೋ ದುಡ್ಡಿನ ಮೇಲೆ ಸರ್ಕಾರ ಇಂಟ್ರೆಸ್ಟ್ ಹಾಕಿ ಜಾಸ್ತಿ ಅಮೌಂಟ್ ಆಗುತ್ತೆ, ಸರಿನಾ? ಸೊ ಅದನ್ನೆಲ್ಲ ಮಕ್ಕಳು ನೀವು ಒಂದು ಅಕೌಂಟ್ ಓಪನ್ ಮಾಡಿರಿ ಶಾಮನೂರ್ ಬ್ಯಾಂಕ್ನಲ್ಲಿ ಅಂತ ನಾನು ಮಾಡ್ತೀರಾ? ಕೈ ಎತ್ತಿ ಹೇಳ್ರಿ ನೋಡೋಣ. ಓಕೆ. ಇದ್ರ ಜೊತೆಗೆ ಇನ್ನೊಂದು ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ ನಾವು ಚಿಕ್ಕವರಿದ್ದಾಗೂ ಇತ್ತು. ಓಕೆ, ಒಂದು ನಿಮಿಷ ಕೇಳ್ರಿ, ಕೈ ಕೆಳಗೆ ಮಾಡಿ ಎಲ್ಲ ಸ್ಟೂಡೆಂಟ್ಸ್. ಕೆಳಗೆ ಮಾಡಿದ್ರಾ? ಈಗ ನಾನು ಚಿಕ್ಕವಳಿದ್ದಾಗ maturity level national saving certificate ಇದು ಎಷ್ಟು ವರ್ಷ ಇರುತ್ತೆ? Five years or ten years? Five years ಅಲ್ರ? It becomes double. How many percentage? Eight percent, seven point six. So ಈಗ ನಮ್ಮ ಫಾದರ್ ಮಾಡಿದ್ದೇನು ಅಂದರೆ, ಅಪ್ಪಾಜಿಯವರು, ಈಗೆಲ್ಲ ನೀವು ಎಷ್ಟು ವರ್ಷ? ಎಂಟು ವರ್ಷನ? ಒಬ್ರು ಯಾರಾದರೂ ಹೇಳಿ. ಹದಿನಾರ? ಫೋರ್ಟೀನ್ ಇಯರ್ಸ್. ಹಂಗಿದ್ರೆ ಏಯ್ತ್ ಸ್ಟ್ಯಾಂಡರ್ಡಾ? Seventh, seventh standard. So ನೀವು ಡಿಗ್ರಿ ಕಾಲೇಜ್ ಸೇರೋದು ಯಾವಾಗ? ಪಿ ಯು ಸಿ ಹದಿನೆಂಟು ವರ್ಷ ಆಗಬೇಕಲ್ವಾ? ಸೊ ಈಗಲೇ ನೀವು ಒಂದು ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡಿದರೆ ನೆಕ್ಸ್ಟ್ ನೀನು ಡಿಗ್ರಿಗೆ ಓದುವಾಗ ಮೆಡಿಕಲ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಅಥವಾ civil service, B com, B S C, ಇನ್ನು ಏನೇ ಡಿಗ್ರಿ ಮಾಡುವಾಗ ನೀವು ಫೀಸ್ ಕಟ್ಟುವಾಗ ಅಮೌಂಟ್ ಯೂಸ್ ಆಗುತ್ತೆ. ಸೊ ದಯವಿಟ್ಟು ಇದು ಒಂದು ಒಳ್ಳೆ ಯೋಜನೆ. ನಾನು ಡಾಕ್ಟರ್ ಪ್ರಭಾ ಅಂತ ಹೆಸರಿದೆ ಅಲ್ವಾ, ನಾನು ಕೂಡ ಡೆಂಟಿಸ್ಟು. ಸೊ ನಾನು ನನ್ನ ಡೆಂಟಲ್ ಕಾಲೇಜ್ ಸೇರುವಾಗ ನಮ್ಮ ತಂದೆಯವ್ರು ಮಾಡಿರುವಂತಹ ಈ ಸರ್ಟಿಫಿಕೇಟ್ ತೊಗೊಂಡಿದ್ರಲ್ಲ ಎನ್ ಎಸ್ ಸಿ ಸೇವಿಂಗ್ಸು, ಅದರಿಂದ ನನ್ನ ಸ್ಕೂಲ್ ಕಾಲೇಜ್ ಫೀಸ್ ಕಟ್ಟಲಿಕ್ಕೆ ಹೆಲ್ಪ್ ಆಯಿತು. ಸೊ ಅದರಿಂದ ನೀವೆಲ್ಲ ಮಕ್ಕಳು ಪೋಷಕರು ಇದ್ದೀರಾ, ಸೇವಿಂಗ್ಸು ದುಡ್ಡು ಕೈಯಲ್ಲಿದ್ದರೆ ಎಷ್ಟೇ ಇದ್ರೂ ಅದು ಖರ್ಚಾಗುತ್ತೆ. ದಯವಿಟ್ಟು ನೀವು ಒಂದು ಒಳ್ಳೆ ಪಾಲಿಸೀಸು, ಲೈಫ್ ಇನ್ಶೂರೆನ್ಸ್ ಪಾಲಿಸಿ ಇರ್ಬೋದು, ವಿಮಾ ಯೋಜನೆಗಳು, ಇದರಲ್ಲೆಲ್ಲ ಹೂಡಿಕೆ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಸ್ಟೂಡೆಂಟ್ಸ್ ರೆಡಿ ಆದ್ರೆ ಯಾರಾದರೂ ಬಂದು ಮಾತಾಡಲಿಕ್ಕೆ? ಇದರ ಜೊತೆಗೆ ಇವತ್ತಿನ ದಿನ ನಾನೆಲ್ಲ ಇಲ್ಲಿ ಆಫೀಸರ್ಸ್ ಇದ್ದೀರಲ್ಲ ಡಿಪಾರ್ಟ್ಮೆಂಟ್ನಲ್ಲಿ, ಅವ್ರಿಗೆ ಕೇಳ್ಕೊಳ್ಳೋದು ಏನು ಅಂದರೆ, ದಯವಿಟ್ಟು ನಿಮ್ಮ ಆಫೀಸ್ನಲ್ಲಿ ಕುತ್ಕೋಬೇಡಿ. ನೀವು ಪ್ರತಿಯೊಂದು ಓಣಿಗಳಲ್ಲಿ ಹೋಗ್ಬಿಟ್ಟು ಜನಸಾಮಾನ್ಯರಿಗೆ, ನಮ್ಮ ಮಹಿಳೆಯರಿದ್ದಾರೆ, ತಾಯಂದ್ರಿದ್ದಾರೆ, ಅವರಿಗೆ, ನಮ್ಮ ರೈತ ಬಾಂಧವರಿದ್ದಾರೆ, ಎಸ್ ಎಚ್ ಜಿ ಮಹಿಳೆಯರಿದ್ದಾರೆ, ಆಮೇಲೆ ಸ್ಕೂಲ್ಸ್ನಲ್ಲೂ ಕೂಡ ಈ ರೀತಿಯ ಒಂದು ಅವೇರ್ನೆಸ್ ಪ್ರೋಗ್ರಾಮ್ಸ್ ಕ್ರಿಯೇಟ್ ಮಾಡಿ. ಆಮೇಲೆ it's not be like ನಾವು ಲೆಕ್ಚರ್ ಕೊಡೋದು ಮಕ್ಕಳು ಕೇಳ್ಕೊಂಡು ಮಾತಾಡೋದಲ್ಲ, ಮಕ್ಕಳಿಗೆ ಬರ್ಕೊಳ್ಳಿಕ್ಕೆ ಹೇಳಿ ನೋಟ್ಸ್. ಸೊ ಈ ರೀತಿ ಯೋಜನೆಗಳಿದೆ ಸ್ಪೆಷಲಿ ಫಾರ್ ಸ್ಟೂಡೆಂಟ್ಸ್. ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಆ ಮಕ್ಕಳು ಕೂಡ ಅವ್ರ ಪೋಷಕರ ಹತ್ರ, ಹಿರಿಯರಿರ್ಬೋದು ಅಥವಾ ಅಪ್ಪಾಜಿ ಅಮ್ಮ ಹತ್ರ ಮಾತಾಡಿಕೊಂಡು ನನ್ನ ಹೆಸರಿನಲ್ಲಿ ಒಂದು ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡಿ ಅಂತ ಒಂದು ಫೈನಾನ್ಷಿಯಲ್ ಲಿಟ್ರಸಿ ಅಂತ ನಾವೇನು ಹೇಳ್ತೀವಿ, ಈ ಏಜಿನ ಮಕ್ಕಳಲ್ಲಿ ಅದು ಶುರು ಮಾಡಿದ್ರೆ ಭಾಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಆದ್ದರಿಂದ ಎಲ್ಲ ಸ್ಟೂಡೆಂಟ್ಸು, ನೀವು ದೊಡ್ಡವರಾದ್ಮೇಲೆ ಕಲಿಯೋದಲ್ಲ, ಶೇರ್ ಮಾರ್ಕೆಟ್ ಅಂದ್ರೇನು, ಹೂಡಿಕೆ ಅಂದ್ರೇನು, ಆಮೇಲೆ ಡೆಬಿಟ್ ಅಂದ್ರೇನು, ಕ್ರೆಡಿಟ್ ಅಂದ್ರೇನು, ಈ ಫೈನಾನ್ಷಿಯಲ್ ಲಿಟ್ರಸಿ ಆ ಲ್ಯಾಂಗ್ವೇಜ್ನ ಈಗಲೇ ಕಲೀರಿ. ಆವಾಗ ನೀವು ಡಿಗ್ರಿ ಮಾಡುವಾಗ ಎಷ್ಟೋ ಜನ ಮೆಡಿಕಲ್ ಸ್ಟೂಡೆಂಟ್ಸಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ಲ, ಬರೀ ಕಾಮರ್ಸ್ ಮಾಡೋ ಮಕ್ಕಳಿಗೆ ಅದ್ರ ಬಗ್ಗೆ ಮಾಹಿತಿ ಇರುತ್ತೆ. ಸೊ ಈ ಮಕ್ಕಳಿಗೆ ಎಸ್ಪೆಷಲಿ ಏಯ್ತಿಂದ ಟೆಂತ್ ಮಕ್ಕಳಿಗೆ ನಾವು ಫೈನಾನ್ಸ್ ಲಿಟ್ರಸಿ ಲಿಟ್ರಸಿ ಕ್ಲಾಸಸ್ ತೊಗೊಂಡ್ರೆ ಅವ್ರಿಗೆ ಇನ್ನೂ ಹೆಲ್ಪ್ ಆಗುತ್ತೆ. ಇಲ್ಲಿರುವಂತಹ ಇದು ಪ್ರೊಫೆಸ್ ಟೀಚರ್ಸ್ ಯಾರಿದ್ದೀರಾ, ಪ್ರಿನ್ಸಿಪಲ್ ಇದ್ದೀರಲ್ಲ, ನೀವು ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಕಡೆ ಎಸ್ ಎಸ್ ಕೆ ಟ್ರಸ್ಟಿಂದ ಒಂದು ಪ್ರೋಗ್ರಾಮ್ ಶುರು ಮಾಡ್ತಾ ಇದ್ದೀವಿ, ಫೈನಾನ್ಸ್ ಲಿಟ್ರಸಿ ಅಂತ. ಅದ್ರ ಬಗ್ಗೆ ಕೂಡ ಎಲ್ಲ ಮಕ್ಕಳಿಗೆ ಅವರಿಗೆ ಅರ್ಥ ಆಗುವಂತಹ ಭಾಷೆಯಲ್ಲಿ ಶಬ್ದಗಳಿಂದ ಅವರಿಗೆ ಹೇಳ್ಕೊಡ್ತೀವಿ. ಅದನ್ನು ನಿಮ್ಮ ಶಾಮನೂರಿಂದನೇ ಶುರು ಮಾಡೋದಂತೆ. ಅವ್ರ ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ಎಸ್ ಎಸ್ ಕೆ ಟ್ರಸ್ಟಿಂದ ಫೈನಾನ್ಸ್ ಲಿಟ್ರಸಿ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಪುಟಾಣಿ ಮಕ್ಕಳಿಂದ, ಹೈಸ್ಕೂಲ್ ಮಕ್ಕಳಿಂದ ಅದನ್ನು ಕೂಡ ಶುರು ಮಾಡೋಣ. ಒಂದು ಒಳ್ಳೆ ಕಾರ್ಯಕ್ರಮ ಇವತ್ತಾಗಿದೆ. ಪುಟಾಣಿಗಳು ಯಾರೂ ಬರಲಿಲ್ಲ, ಬಂದಿದೆಯಾ ಪಾಪುಟ? ಓಕೆ, ಏನು ಹೇಳ್ಕೊಟ್ಟಿದ್ದಾರೆ ನಿನಗೆ ಪಾಠದಲ್ಲಿ ಅಂಚೆ ಕಚೇರಿಯ ಬಗ್ಗೆ ಏನು ಮಾಹಿತಿ ಇದೆ? ಅಂಚೆ ಕಚೇರಿ ಅಂದ್ರೆ ಏನು?
ಅಂಚೆ ಕಚೇರಿ ಅಂದರೆ ನಮ್ಮ ಸಂಬಂಧಿಕರಿಗೆ ನಾವು ಪತ್ರದಲ್ಲಿ ಬರೆದು ಕಳಿಸ್ಬೋದು.
ಹ್ಞೂ, ಮತ್ತೆ?
ಮೊದಲೆಲ್ಲ ಅಂಚೆ ಕಚೇರಿಯಲ್ಲಿ ಪತ್ರಗಳನ್ನು ಬರೆದು ಕಳಿಸ್ತಿದ್ವಿ. ಈಗ ಮೊಬೈಲ್ ಎಲ್ಲ ಬಂದಿರೋದಕ್ಕೆ ಅಂಚೆ ಕಚೇರಿಯಲ್ಲಿ ಪತ್ರ ಏನು ಕಳ್ಸೋಕ್ಕಾಗೋದಿಲ್ಲ.
ಹ್ಞೂ, ಮತ್ತೆ ಈಗೆಲ್ಲ ಫೋನ್ ಪೇ ಮಾಡ್ತಾ ಇದ್ದೀವಲ್ವಾ, ಕರೆ ದುಡ್ಡು ಮುಟ್ಟೋ ಹಾಗಿಲ್ಲ, ಫೋನ್ ಪೇ ಮಾಡಿದ್ರೆ ಸಾಕು. ಆಮೇಲೆ ಮೊಬೈಲ್ನಲ್ಲಿ ಮೇಲ್ ಕಳಿಸ್ತೀಯಲ್ವಾ, ವಾಟ್ಸ್ಯಾಪ್ ಅಂತೆ, ಎಸ್ ಎಮ್ ಎಸ್ ಅಂತೆ, ಅದ್ರ ಮೂಲಕ ಡಿಜಿಟೈಸೇಷನ್ ಅಂತ ನಾವು ಹೇಳ್ತೀವಿ. ಈಗ ನಿಮ್ಮ ಅಂಚೆ ಕಚೇರಿ ಕೂಡ ಡಿಜಿಟೈಸ್ ಆಗಿದೆ. ಇದ್ರ ಜೊತೆಗೆ ಬೇರೆ ಏನು ಹೇಳ್ಕೊಟ್ಟಿದ್ದಾರೆ ಪಾಠದಲ್ಲಿ? ಅಂಚೆ ಕಚೇರಿ ಮೊದಲಿನ ಆರಂಭದಲ್ಲಿ ಬರೀ ಈಗ ಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಅಂಚೆ ಕಚೇರಿಗಳಿವೆ. ಆಮೇಲೆ ಸುಮಾರು ಎರಡೂವರೆ ಲಕ್ಷಕ್ಕೂ ಹೆಚ್ಚು ಜನ ಅಂಚೆ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ನಮ್ಮ ಐದು ಲಕ್ಷ, ಫೈವ್ ಲ್ಯಾಕ್ಸ್, ಐದು ಲಕ್ಷ ಜನ ಅಂಚೆ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಮೊದಲೇ ಆರಂಭದಲ್ಲಿ ನಾವೇನು ಪತ್ರ ಕಳಿಸ್ಬೇಕು, ಅದೇ ಮೇನ್ ರೆಸ್ಪಾನ್ಸಿಬಿಲಿಟಿ ಇರ್ತಿತ್ತು ಅಂಚೆ ಕಚೇರಿದು. ಆದರೆ ಈಗ ಹಾಗಾಗಿಲ್ಲ. ಪೋಸ್ಟ್ ಆಫೀಸಿಂದು ಈಗ ನಾನು ಈಗ ತಾನೇ ಏನೇನು ಹೇಳಿದೆ, ಸೇವಿಂಗ್ಸ್ ಮಾಡ್ಬೋದು ಅಂತ ಒಂದು ಬ್ಯಾಂಕ್ ರೀತಿನಲ್ಲಿ ಪೋಸ್ಟ್ ಆಫೀಸ್ ಕೆಲಸ ಮಾಡುತ್ತೆ, ಹೌದಾ? ಅದನ್ನೆಲ್ಲ ನೀವು ತಿಳ್ಕೊಂಡು I think we should ಪಾಠ ಇರೋದು ಅಪ್ಡೇಟ್ ಆಗಿಲ್ಲ, ಅದನ್ನು ಅಪ್ಡೇಟ್ ಮಾಡಿ ಮಕ್ಳಿಗೆ ಹೇಳ್ಕೊಟ್ರೆ ಇನ್ನೂ ಚೆನ್ನಾಗಿ. ಬೇರೆ ಏನು ಹೇಳ್ಬೇಕು ನಿನಗೆ? ಪಾಠದ ಬಗ್ಗೆ ಏನಾದರೂ ಹೇಳಬೇಕು ಅನಿಸುತ್ತಾ? ಅಕೌಂಟ್ ಓಪನ್ ಮಾಡಿಸ್ತೀಯಾ ಅಪ್ಪಾಜಿಗೆ ಹೇಳಿ?
ಓಪನ್ ಇದೆ ಮ್ಯಾಮ್.
ಓಪನ್ ಇದೆಯಾ? ಯಾವ ಬ್ಯಾಂಕ್ನಲ್ಲಿ?
ಕರ್ನಾಟಕ ಬ್ಯಾಂಕ್.
ಓಕೆ, ನೋಡಿ ಇಲ್ಲಿ ಮಗುಗೆ ಅದನ್ನು ಗೊತ್ತಿದೆ ನನ್ನ ಹೆಸರಿನಲ್ಲಿ ಒಂದು ಅಕೌಂಟ್ ಓಪನ್ ಆಗಿದೆ ಅಂತ. That's really nice. ನೀನೇನಾದರೂ ಹೇಳ್ತೀಯಾ? ಮೈಕ್.
ಅಕೌಂಟನ್ನು ಮೊಬೈಲ್ನಲ್ಲಿ ಅಲ್ಲದೆ ಮತ್ತು ಅಂಚೆ ಕಚೇರಿಯಲ್ಲಿ ಕೂಡ ಅಕೌಂಟ್ ಓಪನ್ ಮಾಡಬಹುದು.
ಹ್ಞೂ, ಮತ್ತೆ ಅಷ್ಟೇನಾ? ಬೇರೆ ಪೋಸ್ಟ್ ಆಫೀಸ್ ಬಗ್ಗೆ ಏನಾದರೂ ಹೇಳಬೇಕಾ? ಪಾಠದ ಬಗ್ಗೆ ಏನಾದರೂ ಹೇಳಬೇಕಾ? Okay, thank you. So ಕೊನೆಯದಾಗಿ ಈ ಒಂದು ಒಳ್ಳೆ ಕಾರ್ಯಕ್ರಮ, ಇಲ್ಲಿಂದ ನಮ್ಮ ಮಕ್ಕಳಲ್ಲಿ ಅಂಚೆ ವಿಭಾಗದ ಸೌಲಭ್ಯಗಳು ಏನೇನಿದೆ ಮತ್ತು ಯಾವ ರೀತಿ ನಾವು ಮುಂದಿನ ಭವಿಷ್ಯಕ್ಕೆ ಒಂದು ಸೇವಿಂಗ್ಸ್ ಆಯಿತು, ಇನ್ಶೂರೆನ್ಸ್ ಪಾಲಿಸಿಗಳನ್ನು ನಾವು ಮಾಡಿಸಿದ್ರೆ ನಮ್ಮ ಕುಟುಂಬಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಈ ಮಕ್ಕಳು ಈ ವೇದಿಕೆಯ ಮೂಲಕ ತಿಳ್ಕೊಂಡ್ರೆ ನಮ್ಮ ಈ ಕಾರ್ಯಕ್ರಮ ಯಶಸ್ವಿಯಾಗುತ್ತೆ ಅಂತ ನನಗೂ ಕೂಡ ಅದೇ ಭಾವಿಸ್ತಾ, ಎಲ್ರಿಗೂ ಕೂಡ ನಾನು ವಿಭಾಗದವರಿಗೂ ಅದನ್ನೇ ಹೇಳೋದು, ನೀವೆಲ್ಲ ನಮ್ಮ ಎಸ್ ಎಚ್ ಜಿ ಮಹಿಳೆಯರು ಇರ್ತಾರೆ, ರೈತ ಬಾಂಧವರು ಇರ್ತಾರೆ, ಆಮೇಲೆ ಸಾಕಷ್ಟು ಜನ ಗ್ರಾಮಸ್ಥರು ಇರ್ತಾರೆ. ಅವರಲ್ಲೂ ಕೂಡ ವಾರ್ಡ್ ವೈಸು ಅಥವಾ ಏರಿಯಾ ವೈಸು ಅವರನ್ನು ಒಂದು ಈ ರೀತಿಯ ಸಭೆ ಮಾಡಿಕೊಂಡು ಅವ್ರಿಗೆ ಅವೇರ್ನೆಸ್ ಕೊಟ್ಟರೆ, ನಾವೇನು ಹೇಳಿದ್ವಲ್ಲ, ಈಗ ಸೇವಿಂಗ್ಸ್ ಸರ್ಟಿಫಿಕೇಟ್ ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿರ್ತಾರೆ, ಆ ಟಾರ್ಗೆಟ್ನ ನಾವು ಅಚೀವ್ ಮಾಡಲಿಲ್ಲದ್ರೆ ನಾವು ಮುಚ್ಚಬೇಕಾಗುವಂಥ ಪರಿಸ್ಥಿತಿ ಬರುತ್ತೆ ಅಂತ. ಸೊ ಅದಾಗಬೇಡ್ದು ಅಂದರೆ ನಾವು ನಮ್ಮ ಕಚೇರಿಯನ್ನು ಬಿಟ್ಟು ಜನರ ಮಧ್ಯೆ ಹೋಗಿ ಅವರಿಗೆ ಹೆಚ್ಚಿನ ಅರಿವು ಮೂಡಿಸ್ಬೇಕಾಗುತ್ತೆ. ನಾನು ಕೂಡ ನಿಮ್ಮಿಂದ ಎವ್ರಿ ಇಯರ್ಲಿ ಅಥವಾ ಸೆಮಿಸ್ಟರ್ ವೈಸ್ ಒಂದು ಮಾಹಿತಿ ಕೊಡಿ, ಶಾಮನೂರಿಂದಾಯಿತು ಮತ್ತು ನಮ್ಮ ಇಡೀ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಯಾವ ರೀತಿ ಒಂದು ಅಪ್ವರ್ಡ್ ಗ್ರೋತ್ ಟಾರ್ಗೆಟ್ ಇಟ್ಕೊಂಡು ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಇಂದಿನ ಕಾರ್ಯಕ್ರಮದಲ್ಲಿ ಭಾಗಿಯಾದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಮಾಹಿತಿ ಹೇಳಬೇಕಾಗಿದೆ. ಮುಂದಿನ ತಿಂಗಳು ಫೆಬ್ರವರಿನಲ್ಲಿ ಸ್ಟೇಟ್ ಲೆವೆಲ್ ಫಿಲಾಟಲಿ ಅಂದರೆ ಅಂಚೆ ಅಂಚೆ ಸ್ಟ್ಯಾಂಪ್ಸ್ನ ಯಾರು ಕಲೆಕ್ಟ್ ಮಾಡ್ತಾರಲ್ಲ, ಸಂಗ್ರಾಹಕರು ಇರ್ತಾರಲ್ಲ, ಅವ್ರದ್ದು ಒಂದು ಸ್ಟೇಟ್ ಲೆವೆಲ್ ಕಾಂಪಿಟ್ ಎಕ್ಸಿಬಿಷನ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಅದನ್ನು ನಮ್ಮ ಫೈನ್ ಆರ್ಟ್ಸ್ ಕಾಲೇಜ್ ಆವರಣ ಇರ್ಬೋದು, ಮತ್ತೆ ಇನ್ನೆರಡು ಆವರಣದಲ್ಲಿ ಡಿ ಸಿ ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ. ಅದು ಫೈನಲ್ ಆದಮೇಲೆ ಎಲ್ಲ ನಮ್ಮ ಪ್ರಿನ್ಸಿಪಲ್ ಇದಾರಲ್ಲ, ಶಾಲೆಯಲ್ಲಿರುವಂಥ ಪ್ರಾಂಶುಪಾಲರು, ಅವರೆಲ್ಲ ಮಕ್ಕಳನ್ನ ಬ್ಯಾಚ್ ವೈಸ್ ಕರ್ಕೊಂಡ್ಬಂದು ಅಲ್ಲಿ ಏನು ಸಂಗ್ರಹಣೆ ಮಾಡಿರ್ತಾರಲ್ಲ ಆ ಎಕ್ಸಿಬಿಷನ್ಗೆ ಎಕ್ಸಿಬಿಷನಲ್ಲಿ ನೀವು ಕೂಡ ಪಾಲ್ಗೊಳ್ಳಿ ಅಂತ ಹೇಳ್ತೀನಿ. ಎಷ್ಟು ಜನ ಮಕ್ಕಳಿಗೆ ಇಲ್ಲಿ ಸ್ಟ್ಯಾಂಪ್ಸ್ನ ಕಲೆಕ್ಟ್ ಮಾಡುವಂಥ ಇಂಟ್ರೆಸ್ಟ್ ಇದೆ? ಮಾಡ್ತಿದ್ದೀರಾ?
ಇದೇನಾ? ಎಷ್ಟು ಸ್ಟ್ಯಾಂಪ್ಸ್ ಇದೆ ನಿನ್ನ ಹತ್ರ? ಮುಂಚೆ ಮಾಡ್ತಿದ್ಯಾ? ಓಕೆ, ಈಗ ಹಳೇದೇ ನಿಮ್ಮ ಅಣ್ಣನ ಹತ್ರ ಅಥವಾ ನಿಮ್ಮ ಅಪ್ಪಾಜಿ ಹತ್ರ ಇರ್ಬೋದು ನೋಡು. ನಾನು ಚಿಕ್ಕವಳಾಗಿದ್ದಾಗ ಮಾಡ್ತಾ ಇದ್ದೆ. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಅವತ್ತಿನ ದಿನ ತಗೊಂಡು ಬರ್ರಿ. ನಿಮ್ಮ ಶಾಲೆಯಿಂದ ಒಂದು ರೆಡಿ ಮಾಡಿ. ನಿಮ್ಮ ಶಾಲೆಯಿಂದನೇ ಒಂದು ಪೇಜ್ನಲ್ಲಿ ನಿಮ್ಮಲ್ಲಿರುವಂತಹ ಎಲ್ಲ ಸ್ಟ್ಯಾಂಪ್ಸ್ನ ನೀವು ಸ್ಟಿಕ್ ಮಾಡಿಕೊಂಡು ನಿಮ್ಮ ಶಾಲೆ ಹೆಸರು ಬರ್ಕೊಂಡು ತಗೊಂಡು ಬನ್ನಿ. ಅವತ್ತಿನ ದಿನ ಎಕ್ಸಿಬಿಷನಲ್ಲಿ ಅದನ್ನು ಕೂಡ ಹಾಕೋಣ.